ಸ್ನೇಹಿತರೆ ನಮಸ್ಕಾರ. ವೀರಗಲ್ಲುಗಳು ಅಂದರೆ ಏನು? ಈ ವೀರಗಲ್ಲುಗಳನ್ನು ಏತಕ್ಕಾಗಿ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು? ವೀರಗಲ್ಲುಗಳು ಯೋಧನೊಬ್ಬ ಯುದ್ಧದಲ್ಲಿ ವೀರ ಮರಣವನ್ನಪ್ಪಿದಂತಹ ಸಂಕೇತವಾಗಿ ಸ್ಥಾಪಿಸಲ್ಪಡುವಂತಹ ಕಲ್ಲುಗಳು. ಮಾಸ್ತಿ ಕಲ್ಲು ಮತ್ತು ವೀರಗಲ್ಲುಗಳು ಭಾರತಾದ್ಯಂತ ಅನೇಕ ರೂಪಗಳಲ್ಲಿ ದೊರೆಯುತ್ತವೆ. ಕರ್ನಾಟಕದಲ್ಲಿ ಕದಂಬರ ಕಾಲದಿಂದಲೂ ಕೂಡ ವೀರಗಲ್ಲುಗಳನ್ನು ಸ್ಥಾಪಿಸುವ ವಾಡಿಕೆ ಮುಂದುವರೆದುಕೊಂಡು ಬಂದಿದೆ. ನಾನು ಈ ವಿಡಿಯೋದಲ್ಲಿ ಒಂದಷ್ಟು ವೀರಗಲ್ಲುಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈ ವೀರಗಲ್ಲುಗಳನ್ನು ಕಂಡದ್ದು ಜಾನಪದ ಲೋಕ ರಾಮನಗರದಲ್ಲಿ. ಈ ವೀರಗಲ್ಲುಗಳನ್ನೇ ಮಹಾಸತಿ ಕಲ್ಲುಗಳು ಅಂತ ಕೂಡ ಹೇಳ್ತಾರೆ. ವಿನಾಶದ ಅಂಚಿಗೆ ಹೋಗ್ತಾ ಇದ್ದಂತಹ ಈ ವೀರಗಲ್ಲುಗಳನ್ನು ಸಂರಕ್ಷಣೆ ಮಾಡಿರುವಂತಹ ಜಾನಪದ ಲೋಕದಲ್ಲಿ ಜಾನಪದ ತಜ್ಞ, ಜಾನಪದ ಬ್ರಹ್ಮ, ಸಾಹಿತಿ, IAS ನಿವೃತ್ತ ಅಧಿಕಾರಿ HL Nagegowda ಅವರು ಸಂರಕ್ಷಣೆ ಮಾಡಿ ಇಲ್ಲಿ ಇಡಲಾಗಿದೆ. ಸ್ನೇಹಿತರೆ, ಈ ವೀರಗಲ್ಲುಗಳನ್ನು ದೇಶ, ನಾಡು, ಊರು, ಕುಟುಂಬಕ್ಕಾಗಿ, ಕೊನೆಗೆ ತಮ್ಮ ಪತಿಗಾಗಿ ಪ್ರಾಣ ನೀಡಿದ ಪವಿತ್ರ ಮಹಿಳೆಯರ ಸ್ಮಾರಕಗಳು ಹಾಳಾಗಿ ಹೋಗುತ್ತಿದ್ದು, ಯಾವುದೇ ಇಲಾಖೆಗಳು ಜವಾಬ್ದಾರಿಯನ್ನ ತಗೊಳ್ಳದೇ ಇದ್ದಂತಹ ಸಂದರ್ಭದಲ್ಲಿ HL Nagegowda ಅವರು ಬುಡಕಟ್ಟು ಜನಾಂಗಗಳ ಪ್ರದೇಶಗಳಿಗೆ ಭೇಟಿಯನ್ನ ಕೊಡ್ತಾರೆ. ಹಾಗೆಯೇ ಅಳಿವಿನ ಅಂಚಿನಲ್ಲಿದ್ದಂತಹ ಈ ಒಂದು ವೀರಗಲ್ಲುಗಳನ್ನ, ಮಾಸ್ತಿಗಲ್ಲುಗಳನ್ನ ಸಂರಕ್ಷಿಸಿ ಜಾನಪದ ಲೋಕದಲ್ಲಿ ಇಡ್ತಾರೆ. ಇಂತಹ ವಿಶೇಷ ವೀರಗಲ್ಲುಗಳನ್ನ ನೋಡಿದಂತಹ ನಾನು ಅವುಗಳನ್ನ ವಿಡಿಯೋ ಮಾಡಿ ತಮಗೂ ಕೂಡ ತೋರಿಸ್ಬೇಕು ಅನಿಸ್ತು. ಆ ಕಾರಣಕ್ಕಾಗಿ ಈ ವಿಡಿಯೋ ನಾವು ನೋಡ್ತಾ ಇದ್ದೀವಿ. Kannada Excellence Academy YouTube ಚಾನಲ್ನಲ್ಲಿ ವೀರಗಲ್ಲುಗಳನ್ನು ನೋಡಿದ್ದೀವಿ. ಸ್ನೇಹಿತರೆ, ನಾವಿಲ್ಲಿ ವೀರಗಲ್ಲುಗಳಷ್ಟೇ ಅಲ್ಲ, ಆ ಒಂದು ದೇವಾಲಯವನ್ನು ಕೂಡ ನೋಡ್ತಾ ಇದ್ದೀವಿ. ನಮ್ಮ ಜನಪದರು ಯಾವ ರೀತಿಯಾಗಿ ಒಂದು ದೇವಾಲಯಗಳನ್ನು ಕಟ್ಕೊಳ್ತಾ ಇದ್ರು. ಈ ಬಾಗಿಲನ್ನು ನೋಡಿ, ಮರದಿಂದ ಮಾಡಿರುವಂತಹ ಒಂದು ಪಿಲ್ಲರ್ ಇದು. ಡೋರ್ ನೋಡಿ, ಒಂದು ಡಿಸೈನ್ ನೋಡಿ ಯಾವ ರೀತಿಯಾಗಿದೆ ಅಂತ ಡಿಸೈನನ್ನು ತೋರಿಸ್ತಾ ಇದ್ದೀನಿ ನಾನು. ಈಗ ಬನ್ನಿ ಒಳಗಡೆ ಹೋಗೋಣ.